ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಮಹಾರಾಜ ಗ್ರೌಂಡ್ ರಸ್ತೆಯಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ವೇದಿಕೆಯ ಅಧ್ಯಕ್ಷರಾದ ಶಿವರಾಮ್ ಅವರ ನೇತೃತ್ವದಲ್ಲಿ ಕಳೆದ ಎರಡು ಮೂರು ದಿನದಿಂದ ಸಂಸತ್ ಭವನದಲ್ಲಿ ಏನು ಕ ಘಟನೆಗಳು ನಡೆಯಿತು, ಆ ಘಟನೆಯ ಪ್ರಮುಖ ರೂವಾರಿ Pratap Simha ಅಂತಲೇ ರೂವಾರಿ ಥರ ಇವ್ರು ತೋರಿಸಿ Pratap Simha ಅವರ ಕೈಗೆ ಒಂದು ಬಾಂಬ್ ಕೊಟ್ಟು ಮುಸ್ಲಿಂ ಡ್ರೆಸ್ ಹಾಕಿಸಿ ಅವರೇ ಉಗ್ರಗಾಮಿ ರೂಪದಲ್ಲಿ ಎಡಿಟ್ ಮಾಡಿ ಆ ಪೋಸ್ಟ್ ಅಂಟಿಸಿ Pratap Simha ಅವ್ರನ್ನ ಕೊಡಗು ಸಂಸದ ಸ್ಥಾನದಿಂದ ಈಗಲೇ ಅವ್ರನ್ನ ವಿಮುಕ್ತಿಗೊಳಿಸಿ ಕಾನೂನು ಹೋರಾಟ ತಗೋಬೇಕು ಅಂತ ಸಹಿ ಚ
ಓಕೆ ಆಯ್ತಣ್ಣ, ಆಯ್ತು.
ಕಾಪೀಸ್ ಇಲ್ವಾ?
ಸರ್, ಯಾರು ಮಾತಾಡ್ತಾರೆ?
ಅವ್ರು ಯಾರು?
ಇದನ್ನ ಹಾಕಿದಾರಲ್ಲ, ಅದು ಹೆಂಗ್ ಗೊತ್ತಾಗತ್ತೆ ಅಂತ
ಅದೇ ಅವ್ರ ಉದ್ದೇಶ ಇಲ್ಲ ಅನಿಸ್ತೇನೆ.
ಅಲ್ವಾ? ಅಲ್ಲ, ಅದಕ್ಕೂ ಪಾಪ ಇವ್ರಿಗೆ ಅವಮಾನ ಅಲ್ವಾ ಅದನ್ನು ಸಂಸದರಿಗೆ?
ಹಾಂ, ಅಲ್ಲ, ಅವರು ಅವ್ರ ಕೈಲಿ ಒಂದು ಕೊಡಿಸ್ಬೇಕೀಗ.
ಹಂಗೆ ಕೊಡ್ಬೇಕು ನಾವು.
ಬಾಂಬ್ ಹಾಕೋರು ಮುಸ್ಲಿಮರು ಅಂತ, ಬಾಂಬ್ ಹಾಕೋರು ಇವರು ಅಂತ.
ಅವಮಾನ ಅಲ್ವಾ? ನನಗೆ ಬೆಳಗ್ಗೆ ಅವ್ನು ಗುರು ಮೆಸೇಜ್ ಮಾಡ್ದ, ಅಣ್ಣ ಹಿಂಗೆ ಆಗ್ಬಿಟ್ಟಿದೆ.
ಹ್ಮ್. ಎಲ್ಲಿದ್ದಾರೆ?
ನಾನು ಮಾದೇವ್ರದ್ದು
ಅದೇ ವಿಜಯವಾಣಿ ಯಾರೋ ಹೇಳೋರು, ವಿಜಯವಾಣಿ ಜೀ ಕರ್ನಾಟಕದ್ದು ಅದೇ ಅವ್ನ ಮೇಲೆ.